C times ನ್ಯೂಸ್ಗೆ ಸ್ವಾಗತ.
ಕಂಟೈನರ್ ಕೆಳಗೆ ಸಿಲುಕಿ ಅರ್ಧ ಗಂಟೆ ಬದುಕುಳಿದ ಚಾಲಕ. ಟೈರ್ ಬ್ಲಾಸ್ಟ್ ಆಗಿ ರಸ್ತೆಗೆ ಉರುಳಿದ ಕಂಟೈನರ್. ಬೆಂಗಳೂರು ಮದನಪಲ್ಲಿ ರಸ್ತೆಯಲ್ಲಿ ಭೀಕರ ಅಪಘಾತ. ಐಮರೆಡ್ಡಿಹಳ್ಳಿ ಬಳಿ ನಡೆದ ಭೀಕರ ಅಪಘಾತ. ಕಂಟೈನರ್ ಕೆಳಗೆ ಸಿಲುಕಿಕೊಂಡು ಸುಮಾರು 30 ನಿಮಿಷ ಬದುಕುಳಿದ ಚಾಲಕ. ಚಿಂತಾಮಣಿ ತಾಲೂಕು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಅಪಘಾತದಲ್ಲಿ ಗಂಭೀರ ಗಾಯಗೊಂಡ ಆಸ್ಪತ್ರೆ ದಾಖಲಾದ ಚಾಲಕ. ಬೂದಿಗೆರೆಗೆ ಸೇರಿದ ಕಂಟೈನರ್ ಹಾಗೂ ಚಾಲಕ. ಬೂದಿಗೆರೆಯಿಂದ ಬರ್ಗರ್ ಸಾಗಿಸುತ್ತಿದ್ದ ವಾಹನ. ಬೆಂಗಳೂರಿನಿಂದ ಮದನಪಲ್ಲಿ ಕಡೆಗೆ ಹೋಗುತ್ತಿದ್ದ ವಾಹನ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಸ್ಥಳಕ್ಕೆ 112 ಸಿಬ್ಬಂದಿ ಭೇಟಿ ಪರಿಶೀಲನೆ.
ఏడు చేసావు పో, తీసేం చేస్తావా?
ಬಸ್ಸಲ್ಲ, ಬಸ್ಸಲ್ಲೇ ಇರೋರು ಜನ ಇಲ್ಲ. ಕಾರಲ್ಲಿ ಒಂದು ಬಲೆನೋ ಫುಲ್ಲು ಇಬ್ರು ಇದ್ರಂತೆ, ಇಬ್ರು ಫುಲ್ಲು ಬಲೆನೋ.
ಬಲೇನೋ.
ಬಾಬ್ರ ಹೋಗೋಣ ಬಾಬಾ, ಏನ್ ಮಾಡೋಣ ಬ್ರೋ?
ಅವ್ರು ಯಾರೋ ಕಳಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾನೆ.